ಹಲೋ ನನ್ನ YouTube ಕುಟುಂಬದವರೇ, welcome back to my channel. Friends, ಇವತ್ತು ನಾನು ಒಂದು Weight loss ಡ್ರಿಂಕ್ಸ್ನ ತೊಗೊಂಡು ಬಂದಿದ್ದೀನಿ. ಈ ಡ್ರಿಂಕನ್ನು ಯೂಸ್ ಮಾಡೋದ್ರಿಂದ Weight loss ಕೂಡ ಆಗ್ಬೋದು. ಆ್ಯಸಿಡಿಟಿ ಪ್ರಾಬ್ಲಮ್ಮು ಯಾರಿಗೆಲ್ಲ ಇರುತ್ತೆ ಅವರಿಗೂ ಕೂಡ ಇದು ತುಂಬಾ ಒಳ್ಳೆ ರೆಮಿಡಿ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ನಾನಿವತ್ತು ಒಂದು ಹೆಲ್ತ್ Weight loss ಹಾಗೆಯೇ ಹೆಲ್ತ್ ಡ್ರಿಂಕ್ನ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳೇನೇನು, ಅದರದ್ದು ಬೆನಿಫಿಟ್ಸ್ ಏನು, ಯಾವ್ದ್ಯಾವ್ದನ್ನು ಯೂಸ್ ಮಾಡೋದ್ರಿಂದ ಯಾವ್ಯಾವ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅಜ್ವಾನ್ ನೀರನ್ನು ಕುಡಿಯೋದ್ರಿಂದ ಸುಲಭವಾಗಿ ತೂಕ ಇಳಿಸ್ಬೋದು. ಮತ್ತು ಇದನ್ನು ಆಯುರ್ವೇದ ತಜ್ಞರು ಕೂಡ ಸಲಹೆ ಮಾಡ್ತಾರೆ. ಅಜ್ವಾನು ಅಥವಾ ಹೋಮ್ ಕಾಳು ಅಂತ ಹೇಳ್ತಾರೆ. ಓಮ್ ಕಾಳನ್ನು ನಾನಿಲ್ಲಿ ಹತ್ತು ಗ್ರಾಮ್ನಷ್ಟು ತಗೊಂಡಿದ್ದೀನಿ. ನಾನಿಲ್ಲಿ ಸೋಂಪನ್ನ ಹತ್ತು ಗ್ರಾಮ್ನಷ್ಟು ತಗೊಂಡಿದ್ದೀನಿ. ಸೋಂಪು ಕಾಳುಗಳಲ್ಲಿ ಪೊಟ್ಯಾಷಿಯಮು ಸಮೃದ್ಧವಾಗಿರುತ್ತೆ ಮತ್ತು ಸೋಡಿಯಂನ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡ್ತದೆ. ರಕ್ತದೊತ್ತಡವನ್ನು ನಿಯಂತ್ರಿಸಲು ಇದು ಸಹಾಯ ಮಾಡ್ತದೆ. ಈ ಬೀಜಗಳನ್ನು ನಿಯಮಿತವಾಗಿ ಅಗಿದು ತಿನ್ನುವುದರಿಂದ ಹೃದಯ ಆರೋಗ್ಯವಾಗಿರುತ್ತದೆ. ಜೀರಿಗೆನ ನಾನಿಲ್ಲಿ ಟ್ವೆಂಟಿ ಗ್ರಾಮ್ನಷ್ಟು ತಗೊಂಡಿದ್ದೀನಿ. ಜೀರಿಗೆ ಕುದಿಸಿದ ನೀರನ್ನು ಕುಡಿಯೋದ್ರಿಂದ ರಾಸಾಯನಿಕ ಸಂಯುಕ್ತ ಬಿಡುಗಡೆ ಆಗ್ತದೆ. ಇದು ಯಕೃತ್ತು, ಉರಿಮೂತ್ರ, ಯಾರ್ಯಾರಿಗೆಲ್ಲ ಉರಿಮೂತ್ರ ಇರುತ್ತೆ ಅದನ್ನೆಲ್ಲ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. ಅಗಸೆ ಬೀಜನ ಟ್ವೆಂಟಿ ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ಅಗಸೆ ಬೀಜನ ಬೆನಿಫಿಟ್ಸ್ ಕೇಳಿದ್ರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಅಗಸೆ ಬೀಜನ ಬಳಸೋದ್ರಿಂದ Weight loss ಕೂಡ ಆಗ್ಬೋದು, ಮತ್ತು ನಮ್ಮ ತೂಕ ನಷ್ಟ ಕೂಡ ಆಗತ್ತೆ. ಹಾಗೆ ಇದನ್ನು ತಲೆಗೆ ಹಚ್ಚೋದ್ರಿಂದ ಕೂಡ ಕೂದಲು ಸೊಂಪಾಗಿ ಬೆಳೆಯುತ್ತೆ, ಹಾಗೇನೆ ಕೂದಲು ಉದುರೋದು ಕೂಡ ಕಡಿಮೆ ಆಗತ್ತೆ. ಮತ್ತು ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ಮೆಣಸುಕಾಳು, ನೀವು ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ, ನಾನಿಲ್ಲಿ ಖಾರ ಕಡಿಮೆ ತೊಗೊಂಡಿದ್ದೀನಿ, ಹಾಗಾಗಿ ಒಂದು ಹತ್ತು ಕಾಳು ಮೆಣಸು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿನ ಹಾಕ್ಕೊಂಡು, ತುಂಬ ನಾವು ಸಾಂಬಾರು ಪೌಡರ್ಗೆಲ್ಲ ಹುರಿತೀವಲ್ಲ ಆ ರೀತಿಯಾಗಿ ಹುರಿಬಾರ್ದು, ಸ್ವಲ್ಪನೇ ಸ್ವಲ್ಪ ಬೆಚ್ಚಗಾದರೆ ಸಾಕು. ಯಾಕಂದರೆ ಇದು ನಾವು ಅಂಗಡಿಯಿಂದ ತೊಗೊಂಡು ಬಂದು ಮನೆಯಲ್ಲಿ ಇಟ್ಬಿಟ್ಟಿರ್ತೀವಿ, ಮೆತ್ತಗಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಿಕ್ಸಿ ಜಾರಿಗೆ ಪೌಡರ್ ಆಗೋದಕ್ಕೆ ಸಿಗಲ್ಲ ಅಂತ. ಈಗ ಅದು ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದನ್ನು ತಗೊಂಡು ಒಂದು ಜಾರ್ಗೆ ಎಲ್ಲಾನು ಮಿಕ್ಸ್ ತೊಗೊಂಡು ಕಂಪ್ಲೀಟಾಗಿ ಪೌಡರ್ ಮಾಡಿಕೊಂಡು ತೊಗೊಂಡು ಬರಬೇಕು. ನುಣ್ಣಗೆ ಪೌಡರ್ ಆಗಬೇಕು, ಅದು ಸಿಗ್ತಾ ಇರುತ್ತೆ ಬಾಯಿಗೆ. ಆ ರೀತಿ ಸಿಕ್ಕಿದ್ರೆ ಕೆಲವೊಬ್ಬರಿಗೆ ಕುಡಿಯೋದಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ನಾವು ಇದನ್ನು ಬೇರೆ ಯಾವುದೇ ಥರ ಯೂಸ್ ಮಾಡ್ತಾ ಇಲ್ಲ, ನೀರಲ್ಲಿ ಹಾಕೊಂಡು ಕುಡಿಯೋದ್ರಿಂದ ನುಣ್ಣಗೆ ಪೌಡ್ರ್ ಆದ್ರೇ ತುಂಬಾ ಒಳ್ಳೆಯದು. ಫೈನಾಗಿ ಪೌಡರ್ ಆದ್ರೇ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡಿಕೊಂಡು ತೊಗೊಂಡು ಬರ್ತೀನಿ.
ಇದನ್ನು ಒಂದು ಏರ್ ಕಂಟೈನರು ಯಾವುದಾದ್ರೂ ಗಾಜಿನ ಬಾಟಲುಗೆ ಹಾಕಿ ಎತ್ತಿಟ್ಕೊಳ್ಳಿ. ಇದನ್ನು ನೀವು ಊಟ ಮಾಡೋದಕ್ಕೂ ಮುಂಚೆ ಒನ್ ಅವರು ಕುಡಿತಾ ಬಂತು ಅಂದರೆ Weight loss ಖಂಡಿತ ಆಗುತ್ತೆ. ನೀವು ಊಟ ಮಾಡೋದಕ್ಕಿಂತ ಮುಂಚೆ, ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಒನ್ ಅವರ್ ಮುಂಚೆ ತಣ್ಣೀರಿಗೆ ಇದನ್ನು ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು, ನಾನಿದು ಸ್ಪೂನ್ ದೊಡ್ಡದಿದೆ ಇಷ್ಟು ಹಾಕೋಬೇಡಿ, ಒಂದು ಚಿಕ್ಕ ಸ್ಪೂನಲ್ಲಿ ಹಾಕ್ಕೊಂಡು ಒಂದು ಗ್ಲಾಸು ಕುಡಿತಾ ಬನ್ನಿ. ಖಂಡಿತವಾಗ್ಲೂ ನೀವೇ ನೋಡ್ತೀರಾ ಎಷ್ಟು ಬೇಗ ನಮ್ಮ ದೇಹದಲ್ಲಿರ್ತಕ್ಕಂಥ ಕೊಬ್ಬಿನಾಂಶ ಎಲ್ಲ ಕರಗಿ ಮತ್ತು Weight loss ಅಂತೂ ಖಂಡಿತ ಆಗ್ತೀರಾ. ನೋಡಿ, ಈಗ ಒಂದು ಲೋಟ ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ತೊಗೊತಾ ಇದ್ದೀನಿ ನಾನು. ಇದನ್ನು ತಗೊಂಡು ಕಂಪ್ಲೀಟಾಗಿ ಚೆನ್ನಾಗಿ ಕಲಕಿ ಊಟಕ್ಕೂ ಮುಂಚೆ ಅಥವಾ ತಿಂಡಿ ತಿನ್ನೋದಕ್ಕೂ ಮುಂಚೆ ನೀವು ಮೂರು ಟೈಮೂ ಕೂಡ ಕುಡಿತಾ ಬಂದ್ರಿ ಅಂದರೆ ಖಂಡಿತ Weight loss ಆಗುತ್ತೆ. ಮತ್ತು ಹಸಿವು ಕೂಡ ಅಷ್ಟೊಂದು ಆಗಲ್ಲ, ಹೊಟ್ಟೆ ತುಂಬಿದಾಗ ಅನ್ನಿಸ್ತಾ ಇರುತ್ತೆ. ಯಾರೆಲ್ಲ Weight loss ಮಾಡ್ಕೋಬೇಕು ಅಂತ ಇದ್ದೀರಾ ಅವರೆಲ್ಲ ಈ ಡ್ರಿಂಕನ್ನು ಮನೆಯಲ್ಲಿ ಮಾಡಿಕೊಂಡು ಕುಡಿಬಹುದು. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋನ ಪೂರ್ತಿಯಾಗಿ ನೋಡಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you, thank you for watching. Bye bye, take care.